ಹಾಯ್ ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನಿವತ್ತು ಎಲ್ಲಿಗೆ ಹೊರಟಿದ್ದೀನಿ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಎಲ್ಲಿಗೆ ಹೊರಟಿದ್ದೀನಿ ಅಂತ ಹೇಳಿ. ಸೊ ಮನೆಯಲ್ಲಿ ಮಾರ್ನಿಂಗು ಪೂಜೆ ಎಲ್ಲ ಆಯಿತು. ಹಾಗೆ ನಾನು ಮತ್ತು ಹಸ್ಬೆಂಡ್ ಇಬ್ಬರು ಸ್ವಲ್ಪ ಫ್ರೀ ಇದ್ರಿ ಇವತ್ತು. ಹಸ್ಬೆಂಡು ಸಿಗೋದೇ ಅಪರೂಪ ನನಗೆ. ಸೊ ಫ್ರೀ ಇದ್ದರು ಅಂತ ಹೇಳಿ ಆ ಒಂದು ಟೆಂಪಲ್ಗೆ, ವಿಶೇಷವಾಗಿರುವಂತಹ ಟೆಂಪಲ್ಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿಗೆ ಹೋಗಿದ್ರೆ ನಿಮಗೂ ಸಹ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಟೆಂಪಲ್ ಅದು. ಇದು ಬೇರೆ ಎಲ್ಲೂ ಇಲ್ಲ, ಬ್ಯಾಂಗ್ಳೂರಲ್ಲೇ ಇರೋದು. ತುಂಬ ಅಂದರೆ ತುಂಬ ಟ್ರಾಫಿಕ್ಕು. ಸೊ ಇದ್ರ ಮಧ್ಯೆ ಹೋಗೋಷ್ಟ್ರೊಳಗಡೆ ನಮಗೆ <laughs> ಟೈಮೇ ಸಾಕಾಗಿಲ್ಲ. ಹೋಗಿ ಬಂದು ಮತ್ತೆ ಡ್ಯೂಟಿಗೆ ಹೋದರು ಹಸ್ಬೆಂಡು. ಸೊ ಹಾಗಾಗಿ ಟೈಮ್ ಸಾಕಾಗಲೇ ಇಲ್ಲ. ತುಂಬ ಖುಷಿ ಆಗ್ತಿತ್ತು ಇಬ್ಬರು ಹೋಗ್ಬೇಕಾದ್ರೆ ನಮಗೆ. ನನಗಂತೂ ತುಂಬ ಖುಷಿ ಆಯಿತು. ತುಂಬ ದಿವಸ ಆಯಿತು ನಾನು ಅಲ್ಲಿಗೆ ಹೋಗಿ. ಸೊ ಅದಕ್ಕಾಗಿ ಇವತ್ತು ಸ್ವಲ್ಪ ಹ್ಯಾಪಿ ಇದ್ದೆ. ಪ್ಲೀಸ್ ನನ್ನ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಹಾಗೆ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸೊ ಇದು ಯಾವ ಪ್ಲೇಸು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈಗೂ ಟೆಂಪಲ್ ಹತ್ರ ಬಂದೇ ಬಿಟ್ವಿ, ಟ್ರಾಫಿಕೆಲ್ಲ ದಾಟ್ಕೊಂಡು. ಸೊ ನೋಡಿ, ಈಗ ನಿಮಗೆ 100% ಗೊತ್ತಾಗಿದೆ, ಗೊತ್ತಾಗ್ತಿದೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಯಾವುದೂ ಇಲ್ಲ, ಇನ್ಯಾಕೆ ನಿಮಗೆ ತಡ. ಬನಶಂಕರಿ ಟೆಂಪಲ್ಲು ಬ್ಯಾಂಗ್ಳೂರಲ್ಲಿದೆ, ಶ್ರೀ ಬನಶಂಕರಿ ಅಮ್ಮ ಟೆಂಪಲ್ಲು. ತುಂಬ ಅಂದರೆ ಅದು ಏರಿಯಾ ನೇಮು ಸಹ ಬನಶಂಕರಿನೇ. ತುಂಬ ಅಂದರೆ ತುಂಬ ಪವರ್ಫುಲ್ ಗಾಡಿದು. ಯಾರೆಲ್ಲ ಬ್ಯಾಂಗ್ಳೂರಲ್ಲಿ ಈ ಟೆಂಪಲ್ಗೆ ವಿಸಿಟ್ ಕೊಟ್ಟಿದ್ದೀರಾ, ಪ್ಲೀಸ್ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಇದ್ರ ಬಗ್ಗೆ ವಿಶೇಷ ಹೇಳಬೇಕು ಅಂದರೆ, ಶುಕ್ರವಾರ ಮತ್ತು ಮಂಗಳವಾರ ವಿಶೇಷವಾಗಿ ಇಲ್ಲಿ ನಿಂಬೆಹಣ್ಣು ದೀಪ ಹಚ್ಚುತ್ತಾರೆ. ಸೊ ನಾವು ನಿಂಬೆಹಣ್ಣು ದೀಪ ಏನೂ ಹಚ್ಚಿಲ್ಲ, ನಾನು 5 ವಾರ ಆಲ್ರೆಡಿ ಹಚ್ಚಿದ್ದೀನಿ ನಾನು ನಿಂಬೆಹಣ್ಣು ದೀಪ ದೇವರಲ್ಲಿ. ಸೊ ಅದಕ್ಕಾಗಿ ನಾನು ಆಗಾಗ ಹೋಗಿ ಬರ್ತಾ ಇದ್ದೀವಿ. 5 ವಾರ ಹಚ್ಚಬೇಕಾದ್ರೆ ರಿಯಲಿ ತುಂಬ ಅಂದರೆ ತುಂಬ ಶ್ರೇಷ್ಠ, ಅಷ್ಟು ರಶ್ಶು ಸಹ ಇರುತ್ತೆ. ಇವತ್ತು ಸ್ವಲ್ಪ ಫ್ರೀ ಇತ್ತು, ಅಂದರೆ ನಾನು ವೀಕ್ ಡೇಸಲ್ಲಿ ಹೋಗಿದ್ದೆ, ಹಾಗಾಗಿ ಫ್ರೀ ಇತ್ತು. ಶುಕ್ರವಾರ ಮಂಗಳವಾರ ಹೋಗಿದ್ದಿದ್ರೆ ತುಂಬ ರಶ್ ಇರ್ತಾಯಿತ್ತು. ಸೊ ನಾನು ಹೋಗಿದ್ದಿದ್ದು ಗುರುವಾರ, ಹಾಗಾಗಿ ನೋಡಿ ಎಷ್ಟು ಖಾಲಿ ಖಾಲಿ ಇದೆ ಅಂತ ಹೇಳಿ. ಚೆನ್ನಾಗಿ ದೇವ್ರ ದರ್ಶನ ಆಗಬೇಕಂದ್ರೆ ನೀವು ವೀಕ್ ಡೇಸ್ ಬಿಟ್ಟು ಬೇರೆ ಡೇಸಲ್ಲಿ ಹೋಗಿ, ತುಂಬ ಚೆನ್ನಾಗಿ ನಿಮಗೆ ದರ್ಶನ ಅನ್ನೋದು ಆಗುತ್ತೆ. ಇದು ಎಂಟ್ರೆನ್ಸಲ್ಲಿ ಬೈಕನ್ನು ನಿಲ್ಲಿಸ್ಬಿಟ್ಟು ನಾವು ಸೈಡ್ಗೆ ಹಾಕಿ ಈಗ ನಾವು ದೇವಸ್ಥಾನ ಹತ್ರ ಹೊರಡ್ತಾ ಇದ್ದೀನಿ ನೋಡಿ. ಇದು ಎಂಟ್ರೆನ್ಸು. ಸೊ ಒಳಗಡೆ ವಿಡಿಯೋ ಮಾಡಲಿಕ್ಕೆ ಅವಕಾಶ ಇಲ್ಲ. ಸೊ ಹಾಗಾಗಿ ಇಲ್ಲಿಂದಾನೇ ದೇವರು ಚೆನ್ನಾಗಿ ಕಾಣ್ತಾ ಇದೆ. ಸೊ ನೀವೊಂದು ದರ್ಶನ ಮಾಡ್ಕೊಳ್ಳಿ.
ಬನಶಂಕರಿ ಅಮ್ಮ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡು, ಹಾಗೆ ಅಷ್ಟೈಶ್ವರ್ಯ ಆರೋಗ್ಯ ಎಲ್ಲವನ್ನು ಕೊಟ್ಟು ಎಲ್ಲರನ್ನೂ ಕಾಪಾಡು ತಾಯಿ. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿ. ಇದು ಸ್ಟೆಪ್ಸು ಒಳಗಡೆ ಹೋಗ್ತಾ ಇದ್ದೀನಿ, ಬಟ್ ಒಳಗಡೆ ವಿಡಿಯೋ ಮಾಡಲಿಕ್ಕೆ ಅವಕಾಶ ಇಲ್ಲ. ಇಲ್ಲಿಂದು ವಿಶೇಷ ತುಂಬ ಅಂದರೆ ತುಂಬ ಇದೆ. ನಾವು ಸಹ ಅಷ್ಟೇ ತುಂಬ ಚೆನ್ನಾಗಿ ನಂಬಿಕೆಯಿಂದ ನಾನು ಸಹ ಇಲ್ಲಿ ನಿಂಬೆಹಣ್ಣಿನ ದೀಪ ಎಲ್ಲ ಹಚ್ಚಿಸ್ತೇನೆ. ಸೊ ನನಗೆ ಅಂದ್ಕೊಂಡಿರುವ ಕಾರ್ಯಗಳು ತುಂಬ ಚೆನ್ನಾಗಿ ಆಗಿದೆ. ಇದು ಬಂದ್ಬಿಟ್ಟು ದೇವರ ವಿಗ್ರಹ ಬರುತ್ತೆ ಅಲ್ವಾ, ಸೊ ಅದನ್ನು ದೇವರು ಸುತ್ತನೂ ಮೆರವಣಿಗೆ ಅಂತ ಹೇಳ್ತೀವಿ, ಆ ರೀತಿ ಮಾಡ್ತಾಯಿದ್ರು. ಅದನ್ನು ಮುಗಿಸ್ಕೊಂಡು ಮತ್ತು ಇಲ್ಲಿ ಶಾಕಂಬರಿ ದೇವಿ ಅಂತ ಇದೆ, ಸೊ ಅಲ್ಲಿಗೆ ಬಂದ್ವಿ. ಇದನ್ನೆಲ್ಲ ಈ ರೀತಿ ವಿಡಿಯೋ ಮಾಡಬೇಕಂದ್ರೆ ರಶ್ ಇರಬೇಕಾದ್ರೆ ನಿಜವಾಗ್ಲೂ ಮಾಡಲಿಕ್ಕಾಗಲ್ಲ, ಅಷ್ಟು ರಶ್ ಇರುತ್ತೆ. ಸೊ ನಾನು ವಿಡಿಯೋ ಮಾಡಬೇಕು, ನಿಮಗೆಲ್ಲ ಹೇಳಬೇಕು ಅಂತಲೇ ನಾನು ಗುರುವಾರ ಹೋಗಿದ್ದೆ ಟೆಂಪಲ್ಗೆ. ಅಲ್ಲಿ ಬಂದ್ಬಿಟ್ಟು ನೋಡಿ, ಶಾಕಂಬರಿ ಅಮ್ಮನವರು ಇವರು ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೀವು ಜೀ ಕನ್ನಡದಲ್ಲಿ ಆನಂದ್ ಗುರೂಜಿ ಅವರು ನೋಡಿರ್ತೀರ. ಸೊ ಅವರು ಮುಂಚೆ ಇಲ್ಲಿ ಪೂಜೆನ ಮಾಡ್ತಿದ್ರು. ಸೊ ಆ ಟೈಮಲ್ಲೂ ಸಹ ನಾವು ನೋಡಿದ್ವಿ. ಹಾಗೆ ನಮ್ಮ ರಾಘವೇಂದ್ರ ರಾಜ್ಕುಮಾರ್ ಸರು ಸಹ ಪ್ರತಿ ಶುಕ್ರವಾರ ಇಲ್ಲ ಪ್ರತಿ ಶನಿವಾರ ಇಲ್ಲಿಗೆ ವಿಸಿಟ್ ಕೊಡ್ತಾರೆ. ನಾನು ಮುಂಚೆ ಜಾಸ್ತಿ ಹೋಗ್ತಿದ್ದೆ, ಸೊ ಆವಾಗ ಸಹ ನೋಡಿದ್ದೀನಿ. ಮತ್ತು ನನಗೆ ಇಲ್ಲಿ ಬಂದುಬಿಟ್ಟು ನಾನು ಪ್ರತಿ ಸಲ ಹೋದಲ್ಲೂ ಅಂದ್ಕೊಳ್ತಿದ್ದೆ, ಒಂದು ಸಲ ಆದರೂ ನಾನು ಇಲ್ಲಿ ದೇವ್ರನ್ನ ಹೊರ ಕೇಳಬೇಕು ಅಂತ ಹೇಳ್ಬಿಟ್ಟು. ಸೊ ಇದನ್ನು ನೋಡಿ, ಈ ರೀತಿ ಸೈಲೆಂಟಾಗಿ ನಾವು ದೇವರಲ್ಲಿ ಏನಾದರೂ ಹರಕೆನ ಹಾಕ್ಕೊಂಡು ಈ ರೀತಿ ಎರಡು ಕೈನ ಇಟ್ಟರೆ ತನ್ ತಾನಾಗೆ ಹೋಗುತ್ತೆ. ನನ್ನ ಹಸ್ಬೆಂಡು ಸ್ವಲ್ಪ ವಿಡಿಯೋ ಸ್ಕಿಪ್ ಮಾಡಿಬಿಟ್ಟಿದ್ದಾರೆ, ಹಾಗಾಗಿ ನನಗೆ ಪೂರ್ತಿ ವಿಡಿಯೋ ತರಲಿಕ್ಕಾಗಲಿಲ್ಲ. ನಾನು ಒಂದು ಮನಸ್ಸಲ್ಲಿ ಅಂದ್ಕೊಂಡಿದ್ದೆ, ನಿಜವಾಗ್ಲೂ ನನಗೆ ಮಿರಾಕಲ್ಲು ಅಷ್ಟು ಚೆನ್ನಾಗಿ ಹೋಯಿತು ಅದು ಕೈಯೇ, ನನಗೆ ಶಾಕ್ ಆಗೋಯ್ತು. ಸೊ ಅದು ನೋಡೋಣ ನಮ್ಮ ತಾಯಿ ನನಗೆ ನೆರವೇರಿಸ್ತಾಳ ಅಂತ ಹೇಳಿ. ಸೊ ಅಲ್ಲಿ ಮುಗಿಸ್ಕೊಂಡು ಮತ್ತೆ ನಾವು ಪ್ರಸಾದ ವಿತರಣೆ ಮಾಡ್ತಿದ್ರು. ಸೊ ಅಲ್ಲಿಗೆ ಪ್ರಸಾದಕ್ಕೆ ಅಂತ ಹೇಳಿ ಬಂದ್ವಿ. ಸಿಹಿ ಪೊಂಗಲ್ಲು ಸಹ ಕೊಟ್ಟಿದ್ದರು. ಸೊ ನೋಡಿ, ಅನ್ನದಾಸೋಹ ಭವನ ಅಂತ ಹೇಳಿದೆ. ಸೊ ಪ್ರಸಾದನ ತಗೊಂಡು ಈಗ ಅಲ್ಲಿಂದ ತಿಂದ್ಬಿಟ್ಟು ಮತ್ತೆ ವಾಪಸ್ಸು ಮನೆಗೆ ಹೊರಡೋಣ ಅಂತ ಹೇಳಿ ಬಂದ್ವಿ. ಸೊ ಪ್ರಸಾದನೇ ಸ್ವಲ್ಪ ಹೊಟ್ಟೆ ತುಂಬಿತ್ತು. ಸೊ ಹಾಗಾಗಿ ಟಿಫನ್ನು ಹೊರಗಡೆ ತಿನ್ನೋದು ಬೇಡ ಅಂತ ಹೇಳಿ ಹೋಗ್ತಾ ಒಂದು ಎಳ್ನೀರನ್ನು ಕುಡಿದ್ವಿ. ಸೊ ಮುಗಿಸ್ಕೊಂಡು ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಬೇಡ್ಕೊಂಡಿದ್ದೇನೆ. ಸೊ ಹಾಗೆ ನಾನು ಒಂದು ಅಂದ್ಕೊಂಡಿದ್ದೀನಿ, ಸೊ ಅಮ್ಮ ಅದನ್ನು ಸಹ ನನಗೆ ನೆರವೇರಿಸ್ತಾರೆ ಅಂತ ಹೇಳಿ ತಿಳ್ಕೊಂಡಿದ್ದೀನಿ. ನಿಮ್ಮ ಎಲ್ಲರ ಆಶೀರ್ವಾದ ಸಹ ನನ್ನ ಮೇಲೆ ಇರಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ನಿಮ್ಮಲ್ಲೂ ಸಹ ಪ್ರಾರ್ಥನೆ ಮಾಡ್ತೇನೆ. Thank you so much for watching video. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಯಾರಿಗೆ ನಿಂಬೆಹಣ್ಣು ದೀಪ ಹಚ್ಚಿದ್ದೀರಾ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ ಬನಶಂಕರಿಯಲ್ಲಿ. Thank you so much.